ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ಬದುಕಿ ವಾಪಸ್ ಬರ್ತಿದ್ದಾರೆ. ಆ ಕಡೆ ನಿಜವಾಗ್ಲೂ ಶರು ನಾನು ಗೆದ್ದೆ ಅಂತ ಬೇಕ್ತಿದ್ರೆ ಅದಕ್ಕೆ ಚಾಟಿ ಏಟನ್ನ ಕೊಡೋಕೆ ದೃಷ್ಟಿ ಸಿದ್ಧವಾಗಿದ್ದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ಅಂದ್ಕೊಂಡಾಗೆ ಇಲ್ಲಿ ದತ್ತನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಈ ಕಡೆ ಟಿವಿಯಲ್ಲೂ ಕೂಡ ಪ್ರಸಾರವಾಗ್ತದೆ. ಯಾವುದೇ ರೀತಿಯಲ್ಲೂ ಕೂಡ ದತ್ತ ಬದುಕಿರುವುದು ಅನುಮಾನ, ಖಂಡಿತವಾಗ್ಲೂ ಕೂಡ ಅವರು ಬದುಕಿಲ್ಲ. ಅವರ ಕಾರ್ ಆಕ್ಸಿಡೆಂಟ್ ಆಗಿದೆ, ಬಟ್ ಅವರ ಬಾಡಿ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ಅವ್ರಿಗೋಸ್ಕರ ಹುಡುಕ್ತಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಶರು ಅಂತೂ ಖಂಡಿತವಾಗ್ಲೂ ನಮ್ಮ ದತ್ತು ಬದುಕಿಲ್ಲ, ಖಂಡಿತ ನಮ್ಮ ದತ್ತು ನಮ್ಮನ್ನು ಬಿಟ್ಟು ದೂರ ಹೋಗ್ಬಿಟ್ಟ ಅಂತ ಕಣ್ಣೀರು ಹಾಕಿ ಡ್ರಾಮಾ ಮಾಡ್ತಿದ್ರೆ ಇಲ್ಲಿ ದೃಷ್ಟಿ ಯಾವುದೇ ಕಾರಣಕ್ಕೂ ನನ್ನ ದೂರ ನನ್ನ ಬಿಟ್ಟು ಹೋಗೋದಕ್ಕೆ ಸಾಧ್ಯ ಇಲ್ಲ, ಖಂಡಿತ ಅವ್ರು ಸತ್ತಿದ್ದಾರೆ ಅಂತ ನಂಬೋದಿಲ್ಲ, ಅವ್ರು ನನ್ನ ಹತ್ರ ಮಾತು ಕೊಟ್ಟಿದ್ದಾರೆ, ಹೋದರೆ ಇಬ್ಬರು ಜೊತೆಯಲ್ಲೇ ಇರೋಣ, ಜೊತೆಯಲ್ಲೇ ಹೋಗೋಣ ಅಂತ ಅಂದಮೇಲೆ ನನ್ನ ಮಾತನ್ನು ಮೀರಿ ಅವರು ಎಲ್ಲೂ ಕೂಡ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿ ಹೇಳ್ತಾಳೆ. ನಾನು ನನ್ನ ಕಣ್ಣಾರೆ ನೋಡೋ ತನಕ ಯಾವುದೇ ಕಾರಣಕ್ಕೂ ಕೂಡ ನನ್ನ ಗಂಡ ಸತ್ತಿದ್ದಾರೆ ಅಂತ ನಾನು ನಂಬೋದಿಲ್ಲ ಅಂತ ಹೇಳಿ ಕಿಶೋರ್ ಅವ್ರ ಹತ್ರ ನನ್ನ ಗಂಡನ ಹುಡ್ಕೋದಕ್ಕೆ ಹೆಲ್ಪ್ ಮಾಡ್ತೀರಾ ಅಲ್ವಾ ಅಣ್ಣ ಅಂತ ಕೇಳ್ತಿದ್ದಾಳೆ. ಖಂಡಿತ ಅಂತ ಹೇಳಿ ಕಿಶೋರ್ ಅವ್ರು ಕೂಡ ಹೇಳ್ತಾರೆ. ಬಟ್ ಇಲ್ಲಿ ಬಜರಂಗಿ ಸೈಲೆಂಟ್ ಕೂಡ ದತ್ತಾಬಾಯಿ ನಮ್ಮನ್ನು ಬಿಟ್ಟು ದೂರ ಹೋಗ್ಬಿಟ್ಟಿದ್ದಾನೆ ಅಂತ ಹೇಳಿ ನಂಬ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಬಜರಂಗಿ ತನ್ನ ಜೊತೆ ದತ್ತ ಇದ್ದಂಥ ಒಂದು ಕ್ಷಣಗಳು ಜೊತೆಗೆ ದತ್ತು ಎಷ್ಟು ಕ್ಲೋಸ್ ಆಗಿದ್ದ ಬಜರಂಗಿನ ನೋಡ್ಕೋತಿದ್ರು, ತಮ್ಮಗಿಂತ ಹೆಚ್ಚಾಗಿ ನೋಡ್ಕೋತಾ ಇದ್ರು ಅನ್ನೋದು ಪ್ರತಿಯೊಂದನ್ನು ಕೂಡ ಇಲ್ಲಿ ದತ್ತಾಬಾಯಿ ಬಗ್ಗೆ ನೆನಪು ಮಾಡಿಕೊಂಡು ಬಜರಂಗಿ ಕಣ್ಣೀರು ಹಾಕ್ತಾರೆ. ಈ ಕಡೆ ಬಜರಂಗಿ ಕಣ್ಣೀರು ಹಾಕ್ತಾ ಇದ್ರೆ ಆ ಕಡೆ ಸೈಲೆಂಟ್ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಯಾವಾಗಲೂ ಕೂಡ ದೃಷ್ಟಿನ ಪ್ರೀತಿ ಮಾಡ್ತಾ ಇದ್ರು ಕೂಡ ಅದನ್ನು ತೋರಿಸ್ಕೊಳ್ದೆ ಯಾವ ರೀತಿ ನೀನು ತಂಗವ ತಂಗವ ಅಂತ ಹೇಳಿ ದತ್ತಾಬಾಯಿ ಹೇಳ್ತಿದ್ರು. ಆದರೆ ಇವತ್ತು ಅಂತ ತಂಗವನ್ನ ಬಿಟ್ಟು ದೂರ ಹೋಗಿದಾರಲ್ಲ, ಹೇಗೆ ಸಾಧ್ಯ ಇದನ್ನೆಲ್ಲ, ದತ್ತನ್ ಬಿಟ್ಟು ನಮ್ಮಿಂದ ಬದುಕೋಕ್ಕಾಗತ್ತಾ ಅಂತ ಹೇಳಿ ಸೈಲೆಂಟ್ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಬಜರಂಗಿ ಮತ್ತು ಸೈಲೆಂಟ್ ಇಬ್ಬರು ಕೂಡ ಇಲ್ಲ, ನಮ್ಮ ದತ್ತು ನಮ್ಮನ್ನು ಬಿಟ್ಟು ಹೋಗೋದಕ್ಕೆ ಹೇಗೆ ಸಾಧ್ಯ, ನಾನೊಬ್ಬ ಅನಾಥ, ಆದರೂ ಕೂಡ ತಮಗಿಂತ ಹೆಚ್ಚಾಗಿ ನನ್ನನ್ನು ಜೊತೆಲಿ ನಿಂತು ನೋಡ್ಕೊಂಡಿದ್ದಾನೆ, ನಿಜವಾಗ್ಲೂ ಅಂಥವ್ನು ಸಾವಾಗಿದೆ ಅಂದರೆ ನಾನು ಖಂಡಿತ ನಂಬೋದಿಲ್ಲ. ನಮ್ಮ ದತ್ತು ಯಾರಿಗೇನು ಮಾಡಿದ, ಖಂಡಿತ ಅವ್ನು ಯಾವತ್ತೂ ಯಾರಿಗೂ ಏನೂ ತೊಂದರೆ ಕೊಟ್ಟವನಲ್ಲ ಅಂತ ಹೇಳಿ ಇಲ್ಲಿ ಬಜರಂಗಿ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಅದೇ ರೀತಿ ಸೈಲೆಂಟ್ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಅಷ್ಟರಲ್ಲಿ ನೇತ್ರ ಕೂಡ ಬರ್ತಾಳೆ. ನಿಜವಾಗ್ಲೂ ನೇತ್ರ ಅನ್ಕೋತಿದ್ದಾಳೆ, ನಾನು ಯಾವತ್ತೂ ಕೂಡ ಬ್ರೋ ಸಾಯಬೇಕು ಅಂತ ಅಂದ್ಕೊಳ್ಳಿಲ್ಲ, ಈಗ ಬ್ರೋ ಸತ್ತು ಹೋಗಿದ್ದಾರೆ ಅನ್ನೋ ವಿಷಯ ಕೇಳಿ ನಿಜವಾಗ್ಲೂ ನನಗೆ ಆಘಾತ ಆಗ್ತಾ, ನಿಜವಾಗ್ಲೂ ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ನನಗೆ ಇಷ್ಟೆಲ್ಲ ಆಗ್ತದೆ ಅಂದರೆ ಬಜರಂಗಿ ಬ್ರೋನ ಎಷ್ಟು ಹಚ್ಕೊಂಡಿದ್ದ ನಿಜವಾಗ್ಲೂ ಅನ್ನೋ ಸಮಾಧಾನ ಮಾಡೋದು ಕಷ್ಟ, ಬಜರಂಗಿ ಎಷ್ಟು ಸಂಕಟ ಅನುಭವಿಸ್ತಿರ್ಬೋದು ಅಂತ ಹೇಳಿ ಇಲ್ಲಿ ನೇತ್ರ ಬಜರಂಗಿ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ. ನಂತರ ನೇತ್ರ ಹೋಗಿದೆ ಬಜರಂಗಿ ಹತ್ರ, ನಿಜವಾಗ್ಲೂ ಬ್ರೋ ಸತ್ತು ಹೋಗಿದ್ದಾರೆ ಅನ್ನೋದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಬ್ರೋ ಎಷ್ಟು ಒಳ್ಳೆಯವರು, ಯಾರಿಗೂ ಎಂದೂ ಕೂಡ ಕೇಡು ಬಯಸ್ತವ್ರಲ್ಲ, ನಾವು ಏನೇ ಹೇಳಿದ್ರು ಕೂಡ ಎಲ್ಲವನ್ನೂ ಕೂಡ ನಮಗೋಸ್ಕರ ಮಾಡ್ತದ, ನಾವು ಏನೇ ಹೇಳಿದ್ರು ಅದನ್ನು ಒಪ್ಕೊಂಡು ನಮಗೋಸ್ಕರ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ತಿದ್ದ. ನಾನು ನಿಜವಾಗ್ಲೂ ಬ್ರೋ ಸತ್ತು ಹೋಗಿದ್ದಾರೆ ಅನ್ನೋದನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ. ಈ ಕಡೆ ಬಜರಂಗಿ ಕೂಡ ಇಲ್ಲ ನೇತ್ರ, ನೀನೊಬ್ಬ ಅನಾಥ, ಆದರೆ ನಾನು ಯಾವತ್ತೂ ಕೂಡ ಅನಾಥ ಅಂತ ನೋಡಲಿಲ್ಲ. ಒಬ್ಬ ಸ್ನೇಹಿತನಾಗಿ ನಾನು ಅವನ ಜೊತೆ ಇದ್ದೆ, ಜೊತೆಗೆ ಅವನಿಗೆ ಬಾಡಿ ಗಾರ್ಡ್ ಆಗಿದ್ದೆ. ಬಾಡಿ ಗಾರ್ಡ್ ಆಗಿ ನಾನು ಏನು ಮಾಡಿದೆ ನನ್ನ ದತ್ತಾಬಾಯಿನ ಉಳಿಸ್ಕೊಳ್ಳೋಕೆ ಆಯ್ತಾ ನನ್ನಿಂದ? ಇಲ್ಲ, ನನ್ನ ಬಗ್ಗೆ ನನಗೆ ಕೋಪ ಬರ್ತದ, ನಾನು ಹೇಗೆ ನನ್ನ ದತ್ತುನ ಮರೆಯೋಕ್ಕಾಗತ್ತೆ ಅಂತ ಬಜರಂಗಿ ಸಂಕಟ ಪಡ್ತಿದ್ದಾರೆ. ನೀನಾದರೂ ತಂಗಿ, ಆದರೆ ನಾನು ಯಾರು, ನನ್ನ ಅಡ್ರೆಸ್ಸೇ ಇಲ್ಲ, ಅಂಥದ್ರಲ್ಲಿ ನನ್ನ ಬಗ್ಗೆನೇ ಅಷ್ಟೆಲ್ಲ ಕೇರ್ ಮಾಡ್ದ ದತ್ತು ಅಂತ ಹೇಳಿ ಬಜರಂಗಿ ಸಂಕಟ ಪಡ್ತಿದ್ರೆ, ಈ ಕಡೆ ನೇತ್ರ ಕೂಡ ತುಂಬ ಅಂದರೆ ತುಂಬಾ ಸಂಕಟ ಪಡ್ತಿದ್ದಾಳೆ. ಆದರೆ ಅತ್ತ ಕಡೆ ಶರು ಮಾತ್ರ ಫುಲ್ ಖುಷಿಯಾಗಿದ್ದಾಳೆ. ಇನ್ನು ಯಾರೂ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ನನ್ನಿಂದ, ಖಂಡಿತವಾಗ್ಲೂ ಇಡೀ ಆಸ್ತಿ ನನ್ನ ಕೈ ವಶವಾಗುತ್ತೆ, ಎಲ್ಲರೂ ನನ್ನ ಕಪಿ ಮುಷ್ಟಿಲಿರ್ತಾರೆ, ನನ್ನ ಗಂಡ ನನ್ನ ಮಗು ಕತೆ ಏನೋ ಆಗ್ಬಿಡುತ್ತೆ. ನೇತ್ರ ಮತ್ತು ಹೇಮ ನನ್ನ ಆಡಿಸಾಗ ಆಡ್ತಾರೆ, ಬಜರಂಗಿ ಮತ್ತು ಸೈಲೆಂಟ್ನ ನನಗೆ ಹೇಗೆ ಬೇಕು ಹಾಗೆ ಆಡಿಸ್ಕೋತೀನಿ. ಇನ್ನು ದೃಷ್ಟಿನ ಗಂಡ ಸತ್ತು ಹೋಗ್ಬಿಟ್ಟ ಅಂತ ಮೂಲೆ ಗುಂಪು ಆಗ್ತಾಳೆ. ಇನ್ನು ಯಾರಿದ್ದಾರೆ? ಅಮ್ಮನ? ಅಯ್ಯೋ ಅಮ್ಮ, ನಿನಗೆ ಹೀಗೆ ಆಗಲೇಬೇಕು, ಮಕ್ಕಳು ನಾವಿದ್ದೀವಿ, ನಮಗಿಂತ ಅವನೇ ಹೆಚ್ಚಾಗಿದ್ದ ಅಲ್ವಾ, ಈಗ ಅವ್ನು ಸತ್ತು ಹೋಗಿದ್ದಾನಲ್ಲ, ಏನು ಮಾಡ್ತೀಯ? ಸನ್ಯ ಆಶ್ರಮ ಅದು ಇದು ಅಂತ ಹೇಳಿ ಜಪ ಮಾಡ್ಕೊಂಡು ಕೂತ್ಕೋತೀಯ, ಯಾರೂ ನನಗೆ ಅಡ್ಡಿ ಬರೋದಿಲ್ಲ, ಇನ್ನು ಮುಂದೆ ನಾನೇ ರಾಣಿ, ನಾನೇ ಈ ಒಂದು ಅರಮನೆಗೆ ನಂದೇ ದರ್ಬಾರ್, ಈ ಒಂದು ಅರಮನೆಗೆ ನಾನೇ ಮಹಾರಾಣಿ ಅಂತ ಹೇಳಿ ಶರು ಬೀಗ್ತದಾಳೆ, ಫುಲ್ ಖುಷಿ ಪಡ್ತದಾಳೆ. ಆದರೆ ಇಲ್ಲಿ ಸೀಮಾ ಮಾತ್ರ ಇಲ್ಲ. ಇಷ್ಟೆಲ್ಲ ಆದಮೇಲೂ ನಾನು ಈ ರೀತಿ ಸೈಲೆಂಟ್ ಆಗಿದ್ರೆ ಹೇಗೆ? ಖಂಡಿತವಾಗ್ಲೂ ಈ ರೀತಿ ಯಾವುದೇ ಕಾರಣಕ್ಕೂ ಸೈಲೆಂಟ್ ಆಗಿರಬಾರ್ದು. ನಾನು ನನ್ನ ತಂಗಿ ಬದುಕೆ ಹಾಳಾಗೋಯ್ತು ನಾನು ಸೈಲೆಂಟ್ ಆಗಿದ್ದರಿಂದ. ಅವತ್ತೇ ನಾನು ಶರು ಏನು ಅನ್ನೋದನ್ನು ದೃಷ್ಟಿಗೆ ಹೇಳಿದ್ರೆ ಇಷ್ಟೊತ್ತಿಗೆ ಖಂಡಿತ ಅವಳು ಏನೋ ಮಾಡ್ತಿದ್ಲು, ದತ್ತನ ಪ್ರಾಣ ಕೂಡ ಉಳೀತಿತ್ತು. ಖಂಡಿತವಾಗ್ಲೂ ನಾನು ಅವಳ ಬದುಕಿಗೆ ತೊಂದರೆ ಕೊಟ್ಬಿಟ್ಟೆ. ಅವತ್ತು ನನ್ನ ಮನೆಯಿಂದ ಹೋಗಿದ್ರಿಂದ ಅಮ್ಮ ಅವಳಿಗೆ ಮಸಿ ಬಳಿದ್ರು, ಅವಳ ಭವಿಷ್ಯನೇ ಬರ್ಬಾದಾಗೋಯ್ತು. ಜೊತೆಗೆ ಅವಳು ಜೀವನದಲ್ಲಿ ಎಷ್ಟೆಲ್ಲ ಅನುಭವಿಸ್ಬೇಕಾಗಿತ್ತು ಅವಮಾನನ. ಈಗಲೂ ಕೂಡ ನನ್ನಿಂದಾನೇ ಇಷ್ಟೆಲ್ಲ ಸಂಕಟ ಆಗ್ತದೆ. ದತ್ತನ ಬದುಕು ಕೂಡ ನನ್ನಿಂದಾನೇ ಹಾಳಾಗಿತ್ತು. ಇಲ್ಲ, ನನ್ನಿಂದ ಬರೀ ಎಲ್ರಿಗೂ ತೊಂದರೆನೇ ಇಲ್ಲ, ನನಗೇನಾದರೂ ಪರವಾಗಿಲ್ಲ, ಶರು ನನ್ನ ಸಾಯಿಸಿದ್ರು ಪರವಾಗಿಲ್ಲ, ಜೀವದ ಮೇಲಿರೋ ಒಂದೇ ಬಯಕೆ ಇವತ್ತು ನನ್ನ ತಂಗಿ ಬದುಕನ್ನೇ ಹಾಳು ಮಾಡಿಬಿಟ್ಟೆ ನಾನು. ಇಲ್ಲ, ನನ್ನ ದೃಷ್ಟಿ ಹತ್ರ ಎಲ್ಲ ವಿಷಯ ಹೇಳಲೇಬೇಕು ಅಂತ ಅನ್ಕೋತಿದ್ದಾಗೆ ರಾಜು ಬರ್ತಾರೆ. ರಾಜು ಬಂದಿದ್ದೆ, ಏನಾಯ್ತು ಅಕ್ಕ, ಯಾಕೆ ರೀತಿ ಗಾಬರಿ ಆಗಿದೆಯಾ ಅಂದಾಗ ಹೋಗ್ಬಿಟ್ಟು ದೃಷ್ಟಿ ಕರ್ಕೊಂಡ್ ಬಾ, ನಾನು ಅವಳ ಹತ್ರ ಎಲ್ಲವನ್ನ ಕೂಡ ಹೇಳಬೇಕು ಅಂತ ಸೀಮಾ ಹೇಳ್ತದಾಳೆ. ಏನಕ್ಕ ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ರಾಜು ಕೇಳಿದಕ್ಕೆ, ಹೌದು ರಾಜು, ಹೋಗ್ಬಿಟ್ಟು ದೃಷ್ಟಿ ಕರ್ಕೊಂಡ್ ಬಾ ಅಂತ ಹೇಳಿ ಹೇಳ್ತಾರೆ. ತದನಂತರ ಇಲ್ಲಿ ಶರು ಬಂದದ ಹೇಮಾ ಹತ್ರ, ನೋಡು ಹೇಮಾ, ಹೋಗ್ಬಿಟ್ಟು ದತ್ತು ಫೋಟೋಗೆ ಹಾರ ಹಾಕು ಅಂತದ್ದಾಗೆ ಈ ಕಡೆ ಹೇಮಾ ಕೂಡ ದತ್ತು ಫೋಟೋಗೆ ಹಾರ ಹಾಕ್ಲಿಕ್ಕೆ ಅಂತ ಬರ್ತಾಳೆ. ಅಷ್ಟರಲ್ಲಿ ದೃಷ್ಟಿ ಅಲ್ಲಿಗೆ ಬಂದಿದ್ದೆ, ಯಾರು ನನ್ನ ಗಂಡನ ಫೋಟೋಗೆ ಹಾರ ಹಾಕ್ತಿರೋದು, ನನ್ನ ಗಂಡ ಸತ್ತಿದ್ದಾನೆ ಅಂತ ಹೇಳಿದ್ಯಾರು? ಯಾವುದೇ ಕಾರಣಕ್ಕೂ ನನ್ನ ಗಂಡ ಸತ್ತಿಲ್ಲ, ನನ್ನ ಗಂಡ ಬದುಕಿ ಬಂದೇ ಬರ್ತಾರೆ ಅಂತ ದೃಷ್ಟಿ ಹೇಳ್ತದಾಗೆ, ಯಾಕೆ ದೃಷ್ಟಿ, ನೀನು ಹೇಳಿದ ಮಾತ್ರಕ್ಕೆ ದತ್ತು ಸತ್ತಿಲ್ಲ ಅಂತಲ್ಲ, ದತ್ತು ನಮ್ಮ ಎಲ್ಲರನ್ನ ಕೂಡ ಬಿಟ್ಟು ದೂರ ಹೋಗಿದ್ದಾನೆ, ನೀನು ಏನೇ ಮಾತಾಡಿದ್ರು ಅವ್ನು ಮತ್ತೆ ವಾಪಸ್ ಬರುವುದಿಲ್ಲ. ನಿಜವಾಗ್ಲೂ ನನ್ನ ತಮ್ಮ ನನ್ನ ಫೋಟೋಗೂ ಹಾರ ಹಾಕಲಿಲ್ಲ ಅಂತ ಹೇಳಿ ಸಂಕಟ ಪಡಬೇಕು ಅಂತ ಇಷ್ಟೆಲ್ಲ ಮಾಡ್ತಿದ್ಯಾ ಅಂದಾಗ ಯಾರಾದರೂ ನನ್ನ ಗಂಡನ ಫೋಟೋಗೆ ಹಾರ ಹಾಕೋಕೆ ಬಂದರೆ ಅವ್ರ ಕತೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಶರು ಮತ್ತು ಹೇಮಾ ವಿರುದ್ಧ ಸಿಡಿದ ಹೇಳ್ತಿದ್ದಾಳೆ. ಕೈ ಮಾಡೋಕೆ ಮುಂದಾದಂತಹ ದೃಷ್ಟಿ ನನ್ನ ಗಂಡನ ಅಕ್ಕಂದಿರುವಂಥ ಸುಮ್ಮನೆ ಇದ್ದೀನಿ, ಇಲ್ಲ ಅಂದರೆ ನಿಮ್ಮನ್ನು ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಡ್ತಾ ಇರಲಿಲ್ಲ ಅಂತ ಹೇಳಿ ದೃಷ್ಟಿ ಅಲ್ಲಿಂದ ಹೋಗ್ತಾಳೆ. ಏನು ಶರು, ಏನು ಹೇಳಬೇಕು ನಿನಗೆ? ದತ್ತು ಪ್ರಾಣನೇ ತೆಗೆಯೋಷ್ಟು ಕೀಚಕೆ ಆಗ್ಬಿಟ್ಯಾ? ನಿಜವಾಗ್ಲೂ ನಿನ್ನಂಥವ್ಳಿಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ಕೂಡ ಶರುನ ಬೈದು ಹೋಗ್ಬಿಡ್ತಾರೆ. ಏನಕ್ಕ ಆ ದೃಷ್ಟಿ ನೋಡಿದ್ರೆ ನಿನ್ನ ಮೇಲೆ ಕೈ ಮಾಡೋಕೆ ಬಂದ್ಲು, ಇಲ್ಲಿ ಭಾವ ನೋಡಿದ್ರೆ ನಿನಗೆ ಬೈದು ಹೋಗ್ತಿದ್ದಾರೆ. ಖಂಡಿತವಾಗ್ಲೂ ದತ್ತ ಸತ್ರು ಕೂಡ ನನ್ಗೆ ಯಾಕೋ ನಿನ್ನ ದರ್ಬಾರ್ ಶುರು ಆಗಲ್ಲ ಅಂತ ಅನ್ನಿಸ್ತದೆ, ಯಾವುದು ಕೂಡ ನಿನ್ನ ಕೈ ವಶವಾಗೋದಿಲ್ವೇನೋ ಅಂತ ಹೇಳಿ ಹೇಮಾ ಹೇಳಿದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗೋದಕ್ಕೆ ನಾನು ಬಿಡುವುದಿಲ್ಲ, ನಾನು ಅಂದ್ಕೊಂಡಿದ್ದು ಆಗಲೇಬೇಕು ಅಂತ ಹೇಳಿ ಶರು ಹೇಳ್ತಾಳೆ. ಕೊನೆಗೂ ಈ ಒಂದು ಸಾಮ್ರಾಜ್ಯಕ್ಕೆ ನಾನೇ ಒಡತಿ, ನಾನೇ ಯುವರಾಣಿ, ಯಾರೂ ಕೂಡ ನನ್ನನ್ನು ತಡೆಯೋಕ್ಕಾಗೋದಿಲ್ಲ ಅಂತ ಹೇಳಿ ಶರು ಮೆರೀತಿದ್ರೆ ಆ ಕಡೆ ಸೀಮಾ ದೃಷ್ಟಿಗೆ ಎಲ್ಲ ಸತ್ಯವನ್ನ ಕೂಡ ಹೇಳ್ತಿದ್ದಾಳೆ. ಈ ರೀತಿ ದತ್ತನ್ ಮುಗಿಸ್ಬೇಕು ಅಂತ ಅವಳು ಸ್ಕೆಚ್ ಹಾಕಿದ್ಲು ಅಂತ ಎಲ್ಲವನ್ನ ಕೂಡ ಹೇಳ್ತಿದ್ದಾಳೆ. ಮೊದಲೇ ಗೊತ್ತಿದೆ ದೃಷ್ಟಿಗೆ ಶರು ಏನು ಅಂತ, ಬಟ್ ಸಾಕ್ಷಿ ಇರಲಿಲ್ಲ. ಈಗ ಸಾಕ್ಷಿ ಕೂಡ ಸಿಕ್ಕಿದೆ. ಹಾಗಾಗಿ ಸಾಕ್ಷಿ ಸಿಕ್ಕಿದೆ. ಪೊಲೀಸ್ ಅವ್ರನ್ನ ಕರೆಸಿ ಶರುನ ಅರೆಸ್ಟ್ ಮಾಡಿಸಿ ತನ್ನ ಗಂಡನ ಪರಿಸ್ಥಿತಿ ಹೇಗಿದೆ, ತನ್ನ ಗಂಡನಿಗೆ ಏನು ಮಾಡಿದಾಳೆ ಶರು ಎಲ್ಲವನ್ನ ಕೂಡ ದೃಷ್ಟಿ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾಳ, ಅಥವಾ ಇಲ್ಲಿ ಶರುನೇ ಟ್ರ್ಯಾಪ್ ಮಾಡಿ ಕರೀಂನ ಮುಖಾಂತರನೇ ಇದೆಲ್ಲವನ್ನ ಕೂಡ ದತ್ತಾನೇ ಬದುಕಿದ್ದು ಮಾಡಿಸ್ತಿದಾರ. ಕೊನೆಗೂ ಕ್ಲೈಮ್ಯಾಕ್ಸ್ ಸಂಚಿಕೆಯಲ್ಲಿ ದತ್ತು ಬದುಕಿ ವಾಪಸ್ ಬಂದಿದ್ದೆ ಶರು ಹೇಮಾಗೆ ಖಂಡಿತವಾಗ್ಲೂ ಚಳಿ ಬಿಡಿಸಿ ಬೆಂಡತಿ ತಕ್ಕನಾದ ಪಾಠ ಕಲಿಸ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.